ಎರಡು ವರ್ಷ ಮುಗಿದ್ರೂ ಬಳಕೆಗೆ ಬಾರದ ಶೌಚಾಲಯ, ಹತ್ತು ಲಕ್ಷ ನೀರಲ್ಲಿ ಹೋಮ. ಶಾಲಾ ಮಕ್ಕಳಿಗೆ ಶುಚಿ ಶೌಚಾಲಯ ಹಾಗೂ ಸ್ನಾನದ ಕೋಣೆ ನಿರ್ಮಾಣಕ್ಕೆ ಸರ್ಕಾರ ಕೋಟಿಗಟ್ಟಲೆ ಹಣ ಬಿಡುಗಡೆ ಮಾಡ್ತಾ ಇದ್ರು ಕೆಲ ಮಧ್ಯವರ್ತಿಗಳ ನಿರ್ಲಕ್ಷ್ಯದಿಂದ ಸಾರ್ವಜನಿಕ ತೆರಿಗೆ ಹಣ ಸದ್ಬಳಕೆ ಆಗ್ತಾ ಇಲ್ಲ ಅನ್ನೋದಕ್ಕೆ ನೈಜ ಉದಾಹರಣೆ ಎಂಬಂತೆ ರಡ್ಡರಹಟ್ಟಿ ಗ್ರಾಮದ ಕಸ್ತೂರಬಾ ಶಾಲಾ ಬಾಲಕಿಯರ ವಸತಿ ನಿಲಯದಲ್ಲಿ ನೂತನ ಶೌಚಾಲಯ ಮತ್ತು ಸ್ನಾನದ ಕಟ್ಟಡವಿದ್ರೂ ಕೂಡ ಬಳಕೆಗೆ ಕೊಡ್ತಾ ಇಲ್ಲ ಅನ್ನೋ ಆರೋಪ ಕೇಳಿ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಮೂರನೇ ಸಾಲಿನಲ್ಲಿ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಅಡಿಯಲ್ಲಿ ಸುಮಾರು ಹತ್ತು ಲಕ್ಷ ಅನುದಾನದಲ್ಲಿ ನಿರ್ಮಿಸಲಾದ ಕಟ್ಟಡ ಕಾಮಗಾರಿ ಕಳಪೆ ಗುಣಮಟ್ಟದ ಆರೋಪವೂ ಕೂಡ ಕೇಳಿಬಂದಿದೆ. ಅಧಿಕಾರಿಗಳ ಅಸಡ್ಯತನದಿಂದಾಗಿ ಶಾಲಾ ವಿದ್ಯಾರ್ಥಿನಿಯರು ಕೂಡ ನೂರೆಂಟು ಸಮಸ್ಯೆ ಎದುರಿಸ್ತಾ ಇದ್ದು, ಕೂಡಲೇ ಮೇಲಧಿಕಾರಿಗಳು ಸಮಸ್ಯೆ ಬಗೆಹರಿಸಿ ಮಕ್ಕಳಿಗೆ ಶೌಚಾಲಯ ಹಾಗೂ ಸ್ನಾನಗೃಹ ಕಲ್ಪಿಸಿಕೊಡಬೇಕು ಅಂತ ಮನವಿ ಮಾಡಿದ್ದಾರೆ.
ಈ ಶೌಚಾಲಯ ಕಟ್ಟಿ ಭಾಳ ದಿವಸ ಆತು, ನಮಗೆ ಯೂಸ್ ಮಾಡಾಕು ಕೊಟ್ಟಿಲ್ಲ ಮತ್ತು ನಮಗೆ ಪ್ರಾಬ್ಲಮ್ ಆಗತೈತಿ. ಈಗ ಟೀಚರ್ಸಿಗೂ ಹೋಗಾಕು ಟೀಚರ್ಸು ಹೋಗಾಕು ಕೊಟ್ಟಿಲ್ಲ, ಹಂಗೆ ಬಂದ್ ಮಾಡಿಬಿಟ್ಟಾರ. ಇದನ್ನ ಕಟ್ಟಿ ನಾ ಒಂದು ವರ್ಷ ಆತ್ರಿ, ಹೋತ್ರಿ.
ನೀವು ಇನ್ನೂ ಮನೆ ಹೋಗಿಲ್ಲ ಅಲ್ಲಿ?
ಇಲ್ರಿ, ಕೊಟ್ಟು ಇಲ್ರಿ, ಯಾರಿಗೆ ಹೋಗಾಕು ಬಿಟ್ಟಿಲ್ರಿ ಮತ್ತು ಕಿಲ್ಲಕ್ಕೆ ಬಿಟ್ಟಾರ್ರಿ.
ಹ್ಞೂ.
ಕೇಳಿದ್ದೀವ್ರಿ, ಆಗ ಕೊಡಾತಿರ್ರಿ, ಮತ್ತು ಕೊಡ್ಲಿಲ್ರಿ. ಆದ್ರಿ ಮತ್ತೆ ರೀ.
ಅದು ಕೊಡಿ. ನಿಮ್ಮ ಹೆಸರು?
ಸಮೀಕ್ಷಾ ಪ್ರಫುಲ್ಲಲಿಂಗ್ ತೋಟದ್.
ಶೌಚಾಲಯ ನಮಗೆ ಯೂಸ್ ಮಾಡಕ್ಕೆ ಕೊಟ್ಟಿಲ್ಲ. ಒಂದು ವರ್ಷ ಆತು ಕಟ್ಟಿ. ನಮಗೆ ಭಾಳ ಪ್ರಾಬ್ಲಮ್ ಆಗತೈತಿ.
ಶೌಚಾಲಯ
ನಾವು ಅಲ್ಲಿ ಹೋಗ್ತೀವಿ ಹಳಿದು.
ಹಳಿದೆ.
ಎಲ್ಲ ಒಡ್ದೈತಿ.
ಒಳದೆ ಅದು.
ಹಾಂ.
ನಿಮ್ಮ ಹೆಸರು?
ಹೋಗಿ.
Audio Jungle. Audio Jungle.